ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ದೇವತಾವಶ್ಯ ಮತ್ತು ಜನವಶ್ಯ ಎಂಬ ಫಲವನ್ನು ನೀಡುವ ನಲವತ್ತ ಏಳನೆಯ ಶ್ಲೋಕಕ್ಕೆ ಸ್ವಾಗತ. ಶ್ರೀದೇವಿಯ ಕಣ್ಣು ರೆಪ್ಪೆಗಳ ಕಣ್ಣುಗಳ ರೆಪ್ಪೆಗಳ ವರ್ಣನೆ ಈ ಶ್ಲೋಕದಲ್ಲಿದೆ. ಬನ್ನಿ ಆಲಿಸೋಣ.
ಭ್ರುವೌ ಭುಗ್ನೇ ಕಿಂಚಿತ್ ಭುವನಭಯಭಂಗ ವ್ಯಸನಿನಿ ತ್ವದೀಯೈ ನೇತ್ರಾಭ್ಯಾಂ ಮಧುಕರರುಚಿಭ್ಯಾಂ ಧೃತಗುಣಂ ಧನುರ್ಮನ್ಯೇ ಸಂವೇತರಕರಗೃಹೀತಂ ರತಿಪತೆ ಪ್ರಕೋಷ್ಠೇ ಮುಷ್ಟೌ ಚ ಸ್ಥಗಯತಿ ನಿಗೂಢಾಂತರಮುಮೇ.
ಹೇ ಉಮಾದೇವಿ, ನೀನು ಲೋಕದ ಭಯ ಕಳೆಯುವುದರಲ್ಲಿ ಕಾತುರಳಾಗಿರುವೆ. ನಿನ್ನ ತುಸು ಬಾಗಿದ ಹುಬ್ಬು, ದುಂಬಿಗಳ ಕಾಂತಿಯುಳ್ಳ ನಿನ್ನ ಕಂಗಳನ್ನೇ ಹೆದೆಯಾಗಿರಿಸಿ ಮನ್ಮಥನು ತನ್ನ ಬಲಗೈಯಲ್ಲಿ ಧರಿಸಿರುವ ಮುಂಗೈ ಮತ್ತು ಹಿಡಿ ಇವುಗಳಿಂದ ಮುಚ್ಚಲ್ಪಟ್ಟ ಮಧ್ಯಭಾಗವುಳ್ಳ ಬಿಲ್ಲು ಎಂದು ಭಾವಿಸುತ್ತೇನೆ. ಸಹೃದಯರಲ್ಲಿ ಈ ಶ್ಲೋಕವನ್ನು ಬಳಸಿಕೊಂಡು ಅದನ್ನು ಜಪ ಮಾಡಿ ಅದರ ಫಲವನ್ನು ಪಡೆಯಲು ಅಪೇಕ್ಷಿಸುವವರಿಗಾಗಿ ಪ್ರತ್ಯೇಕವಾದ ಈ ಶ್ಲೋಕದ ವಿಸ್ತಾರ ಅರ್ಥವನ್ನು ನೀಡುವಂತಹ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಅದರಲ್ಲಿ ಫಲವನ್ನೂ ಕೂಡ ಅರ್ಥೈಸಿಕೊಳ್ಳುವಂತಹ ವಿಚಾರಗಳಿವೆ. ದಯವಿಟ್ಟು ಆ ವಿಡಿಯೋವನ್ನು ಹತ್ತಾರು ಬಾರಿ ನೋಡಿ ಈ ಶ್ಲೋಕವನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳಬೇಕು. ಹೀಗೆ ಅರ್ಥ ಮಾಡಿಕೊಳ್ಳುವುದರಿಂದ ಮುಂದೆ ನೀವು ಶ್ಲೋಕ ಜಪ ಅಥವಾ ಪೂಜೆ ಮಾಡುವಾಗ ಹೆಚ್ಚು ಭಾವಪೂರ್ಣವಾಗಿರಲು ಸಾಧ್ಯವಾಗುತ್ತದೆ. ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ಸಹೃದಯರು ದಯವಿಟ್ಟು ಅದನ್ನು ಬಳಸಿಕೊಳ್ಳಬಹುದು. ಇನ್ನು ಪೂಜೆಯ ಸಮಯದಲ್ಲಿ ಬಳಸಬೇಕಾದ ಯಂತ್ರ ಸರಳವಾಗಿದೆ, ಚಚ್ಚೌಕಾಕಾರವಾಗಿದೆ. ಕೇಂದ್ರದಲ್ಲಿ ಮೂರು ಬಾರಿ ಹ್ರೀಂ ಎಂಬ ಬೀಜಾಕ್ಷರವನ್ನು ಪುನರಾವರ್ತಿಸಲಾಗಿದೆ. ಹ್ರೀಂ ಎಂಬುದನ್ನೇ ಮೂರು ಬಾರಿ ಬರೆಯಲಾಗಿದೆ. ಚಿನ್ನದ ತಗಡಿನಲ್ಲಿ ಈ ಯಂತ್ರವನ್ನು ನಿರ್ಮಿಸಿ ಪೂಜಿಸಬೇಕು. ಇಪ್ಪತ್ತೈದು ದಿನಗಳು ಪ್ರತಿನಿತ್ಯವೂ ಒಂದು ಸಾವಿರ ಬಾರಿ ಶ್ಲೋಕವನ್ನು ಆವರ್ತಿಸಬೇಕಾಗುತ್ತದೆ. ಈ ಯಂತ್ರವನ್ನು ಚಿನ್ನದ ತಗಡಿನಲ್ಲಿ ಮಾಡಿಸಿ ಅದನ್ನು ಪೂಜಿಸಬೇಕು. ಕೆಲವರು ಈ ಯಂತ್ರವನ್ನು ವಿಭೂತಿಯಲ್ಲಿ ಬರೆದು ಪೂಜಿಸಿ ಆ ವಿಭೂತಿಯನ್ನು ಶರೀರದಲ್ಲಿ ಧರಿಸುವುದು ಕೂಡ ಇನ್ನೊಂದು ರೀತಿಯ ಕ್ರಮವಾಗಿದೆ.
ಪೂಜೆಯ ಅವಧಿ ಇಪ್ಪತ್ತೈದು ದಿನಗಳು. ಈ ಪೂಜೆಯ ಸಂದರ್ಭದಲ್ಲಿ ಬಳಸಬೇಕಾದಂತಹ ಅಂಗನ್ಯಾಸ, ಕರನ್ಯಾಸ, ಪಂಚೋಪಚಾರ ಇತ್ಯಾದಿ ಮಂತ್ರಗಳಿಗಾಗಿ ಪ್ರತ್ಯೇಕವಾದ ವಿಡಿಯೋ ಪೂಜಾ ವಿಧಿ ಎಂಬ ಹೆಸರಿನಲ್ಲಿ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ಸಹೃದಯರು ಪೂಜೆಯ ಸಮಯದಲ್ಲಿ ಅದನ್ನು ಬಳಸಿಕೊಳ್ಳಬಹುದು. ಮತ್ತೆ ಹೇಳುತ್ತಿದ್ದೇನೆ, ಪೂಜೆಯ ಅವಧಿ ಇಪ್ಪತ್ತೈದು ದಿನಗಳು. ಪ್ರತಿನಿತ್ಯವೂ ಒಂದು ಸಾವಿರ ಬಾರಿ ಜಪಿಸಬೇಕು. ನೈವೇದ್ಯವಾಗಿ ತೆಂಗಿನಕಾಯಿ, ಬಾಳೆಹಣ್ಣು, ಜೇನುತುಪ್ಪ ಇವುಗಳನ್ನು ಬಳಸಬೇಕು. ಯಾರು ಫಲವನ್ನು ಅಪೇಕ್ಷಿಸುತ್ತಿರುವರೋ ಪೂಜೆಯ ನಂತರ ಅವರ ಆಹಾರದಲ್ಲಿಯಾದರೂ ಆ ತೆಂಗಿನಕಾಯಿಯನ್ನು ಸೇರಿಸಬಹುದು, ಅಥವಾ ಅದರಿಂದಲೇ ಪ್ರತ್ಯೇಕವಾದ ಸಿಹಿ ತಿನಿಸನ್ನು ಮಾಡಿಕೊಂಡು ಸಹ ಅವರು ತಿನ್ನಬಹುದು. ಇದಕ್ಕೆ ಫಲ ಸಕಲ ವಶ್ಯತೆ, ದೇವತಾ ವಶೀಕರಣ. ಈ ರೀತಿಯಾಗಿ ಫಲವನ್ನು ಅಪೇಕ್ಷಿಸುವವರಿಗಾಗಿ ಕೆಲವೊಂದಿಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಿದ್ದು, ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ಅದನ್ನು ಸಹೃದಯರು ಬಳಸಿಕೊಂಡು ನಂತರ ನಿಮ್ಮ ಅಭಿಪ್ರಾಯವನ್ನು ರೂಢಿಸಿಕೊಳ್ಳಬಹುದು. ನೆನಪಿರಲಿ, ವಶೀಕರಣಕ್ಕೆ ಸಂಬಂಧಪಟ್ಟಂತಹ ಕಾರ್ಯಗಳನ್ನು ಕೈಗೊಳ್ಳುವ ಮುನ್ನ ಎಚ್ಚರವಿರಬೇಕು. ಅದರಿಂದ ಲೋಕದಲ್ಲಿ ಯಾರಿಗೂ ಕೂಡ ತೊಂದರೆಯಾಗದಂತೆ ಎಚ್ಚರ ವಹಿಸಬೇಕು. ಶ್ರದ್ಧೆ ನಂಬಿಕೆಗಳಿಂದ ಮಾಡಿದರೆ ನಿಜವಾದ ನಿಮ್ಮ ಸಮಸ್ಯೆ ಏನಿರುವುದೋ ಅದು ಖಂಡಿತವಾಗಿಯೂ ಪರಿಹಾರವಾಗುತ್ತದೆ. ತಾಯಿಯಲ್ಲಿ ನಂಬಿಕೆ ಇರಲಿ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.